ನಮಸ್ತೆ ತುಮಕೂರು, ನಾನು ನಿಮ್ಮ Manu Doddmane ಮಾತಾಡ್ತಾ ಇರೋದು. ಇವತ್ತು ನಾವು ಹೋಗಿದ್ದು ಕಾರ್ ಕ್ರಿಯೇಟಿವ್ ಅನ್ನೋ ಒಂದು ಶೋರೂಮ್ಗೆ. ಅದು ನಮ್ಮ ಸ್ನೇಹಿತರಾದ ದಯವರು ನಡೆಸ್ತಾ ಇರೋದು. ಹೋಗ್ತಾ ಇದ್ದಂಗೆ ನಮ್ಮ ದಯವರು ನಮಗೆ welcome ಮಾಡಿದ್ರು. ಆಮೇಲೆ ಅವರಲ್ಲಿರೋ ಯಾವ ಸೀಟ್ ಕವರ್ ಇದ್ದಾವೆ ಅಂತ ತೋರಿಸಿದ್ರು. ಅದರಲ್ಲಿ ಪ್ರೀಮಿಯಂ ವರ್ಷನ್ನು, ಬೇಸಿಕ್ಕು ಎಲ್ಲ ಇದೆ. ಬೇಸಿಕ್ ವರ್ಷನ್ನು ಒಂದು ಸ್ವಲ್ಪ ಕಡಿಮೆ ಇರುತ್ತೆ. ಆಮೇಲೆ ನೀವು ಪ್ರೀಮಿಯಂ ವರ್ಷನ್ಸ್ಗೆ ಹೋದರೆ ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಹಂಗೆ ರೇಟ್ ಕೂಡ ತುಂಬ ಜಾಸ್ತಿ ಅಂದರೆ ಅವ್ರು ರೀಸನಬಲ್ ಪ್ರೈಸ್ಗೆ ಮಾಡಿಕೊಡ್ತಾರೆ. ಅವೆಲ್ಲ ತೋರಿಸ್ತಾಯಿದ್ರು ಯಾವ್ಯಾವ ಇದೆ ಅಂತ. ನೋಡ್ತಾ ಇರ್ಬೋದು, ನಾನು ಎಲ್ಲ ವೀಕ್ಷಣೆ ಮಾಡ್ತಾಯಿದ್ದೆ. ಯಾವುದ್ರಲ್ಲಿ ಯಾವ್ಯಾವ ಇದೆ ಅಂತ ನಾನು ಕೇಳಿದಾಗ ಅವರು ಎಕ್ಸ್ಪ್ಲೇನ್ ಮಾಡಿದ್ರು ಯಾವ್ಯಾವ ಇದ್ದಾವೆ ಅಂತ. ಇಲ್ಲಿ ನೀವು ನೋಡ್ಬೋದು ಯಾವ್ಯಾವ ರೀತಿ ಆ್ಯಸೆಸರೀಸ್ ಇದ್ದಾವೆ ಅಂತ ಅವ್ರ ಕಾರ್ ಕ್ರಿಯೇಟಿವ್ ಶೋರೂಮಲ್ಲಿ ಅಂತ. ಅವನ್ನೆಲ್ಲ ನೋಡಿಕೊಂಡು ಈ ಕಡೆ ಬಂದಾಗ ಅವ್ರು ಇನ್ನೇನಾದ್ರು ಇಲ್ಲ ಅಂದರೆ ಎಲ್ಲ ತರಿಸ್ಕೊಡ್ತಾರೆ. ನೋಡಿ, ಇವೆಲ್ಲ ಐಟಮ್ಸ್ಗಳು, ಆ್ಯಸೆಸರೀಸ್ಗಳೆಲ್ಲ ಅವರು ಶೋರೂಮಲ್ಲಿರೋವಂಥದ್ದು. ಕೆಲವೊಂದು ಆರ್ಡ್ರು ಮಾಡಿದ್ರೆ ಅವರು ತರಿಸ್ಕೊಡ್ತಾರೆ. ಎಲ್ಲ ಆ ರೀತಿ ಇಟ್ಕೊಂಡಿದ್ದಾರೆ. ಇನ್ನು ನಿಮ್ಗೆ ಬೇರೆ ಥರದ್ದು ಬೇಕು ಅಂದರೆ ಆರ್ಡ್ರು ಮಾಡಿದ್ರೆ ಅವರು ತರಿಸ್ಕೊಡ್ತಾರೆ. ನೋಡಿ, ಇವೆಲ್ಲ ಅವರು ಮಾಡಿರೋವಂಥ ಸೀಟ್ ಕವರ್ಸ್ಗಳು ಶೋಗಿಕ್ಕಿದ್ದಾರೆ. ನೋಡಿ ಯಾವ ರೀತಿ ಫ್ಲೋರಿಂಗ್ ಮಾಡ್ತಾರೆ ಅಂತ. ಕ್ಲೀನಾಗಿ ಗಮ್ ಹಾಕಿ ಕ್ಲೀನಾಗಿ ಫ್ಲೋರಿಂಗ್ ಎಲ್ಲ ಅಂಟಿಸ್ತಾ ಇದ್ದಾರೆ. ವರ್ಕೆಲ್ಲ ತುಂಬ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ನೋಡಿ ಈಚೆಯಿಂದ ಯಾವ ರೀತಿ ಕಾಣುತ್ತೆ ಅಂತ ಕಾರ್ ಕ್ರಿಯೇಟಿವ್ ಅನ್ನೋ ಒಂದು ಶೋರೂಮು. ಈಗ ಅವರು ಸೀಟ್ ಕವರ್ಗಳು ಹೇಗಿದೆ ಅಂತ ತೋರಿಸ್ತಾರೆ ನೋಡಿ. ಇವೆಲ್ಲ ಪ್ರೀಮಿಯಂ ಕ್ವಾಲಿಟಿ ಯಾವ ರೀತಿ ಇದೆ ಅಂತ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಈ ಕಾರ್ ಕ್ರಿಯೇಟಿವ್ ಶೋರೂಮ್ ಇರೋದು ವೋಲ್ಕ್ಸ್ ವ್ಯಾಗನ್ ಹಾಗೂ ಶ್ರೀ ವಿನಾಯಕ ಟೈರ್ಸ್ ಆಪೋಸಿಟೇ ಇದ್ದಾವೆ ಇದು. ಶ್ರೀ ಕಾರ್ ಕ್ರಿಯೇಷನ್ ಅಂತ ನೋಡ್ಬೋದು ನೀವು.
ನಮ್ಮಲ್ಲಿ ಸೀಟ್ ಕವರ್ಸ್ ಎಲ್ಲ ಸಿಗುತ್ತೆ ಮತ್ತು ಲೆದರ್ ಸೀಟ್ ಕವರ್ ಸಿಗುತ್ತೆ, ಪ್ರೀಮಿಯಂ ಲೆದರ್ ಸೀಟ್ ಕವರ್ ಸಿಗುತ್ತೆ. ಡಬಲ್ ಸ್ಟಿಚಿಂಗ್ ವೈಸು ನಾವು ಸ್ಟಿಚ್ ಮಾಡ್ಕೊಡ್ತೀವಿ. ಕಸ್ಟಮೈಸ್ಡ್ ಡಿಸೈನ್ಸ್ ಇರುತ್ತೆ. ಕಸ್ಟಮರ್ಗೆ ಯಾವ ಥರ ಡಿಸೈನ್ಸ್ ಬೇಕೋ ಆ ಥರ ಡಿಸೈನ ನಾವು ಡಿಸೈನ ನಾವು ಮಾಡ್ಕೊಡ್ತೀವಿ. ಕಲರ್ ಕಾಂಬಿನೇಷನ್ ಯಾವ ಥರ ಬೇಕೋ ಆ ಥರ ಕಲರ್ ಕಾಂಬಿನೇಷನು ಸಹ ನಾವು ಮಾಡ್ಕೊಡ್ತೀವಿ. ಆಮೇಲೆ fitment wise O E M fitment ಮಾಡ್ಕೊಡ್ತೀವಿ. ಯಾವ ಥರ ಅಂತಂದರೆ ಗಾಡೀಲಿ ಇನ್ಬಿಲ್ಟ್ ಬರುತ್ತಲ್ಲ ಟಾಪ್ ಎಂಡಲ್ಲಿ, ಆ ಕಾನ್ಸೆಪ್ಟಲ್ಲಿ ನಾವು ಫಿಟ್ಟಿಂಗು ಸಹ ನಾವು ಮಾಡ್ಕೊಡ್ತೀವಿ. ಆ್ಯಡಿಂಗ್ ಕುಷನ್, ಕುಷನ್ಸ್ ಏನಾರು ಆ್ಯಡ್ ಮಾಡಿ ಎಕ್ಸ್ಟ್ರಾ ಫೋಮಿಂಗ್ ಹಾಕಿ ವರ್ಕ್ ಮಾಡಿಕೊಡಿ ಅಂದರೆ ಆ ಥರ ನಾವು ವರ್ಕ್ ಮಾಡ್ತೀವಿ. ಕಂಫರ್ಟ್ನೆಸ್ ಪರ್ಪಸಲ್ಲಿ ನಾವು ಅದನ್ನು ವರ್ಕ್ ಮಾಡ್ತೀವಿ. ನಮ್ಮದು ಜರ್ನೀಸ್ ಟಿ ಎಮ್ ಅಂತ ಅಂದ್ಬಿಟ್ಟು ನಮ್ಮದು ಇನ್ಸ್ಟಾ I D ಇದೆ. ಆ ಇನ್ಸ್ಟಾ I ಡಿಲಿ ನಿಮಗೆ ಎಲ್ಲ ಥರದ ಸೀಟ್ ಕವರ್ಸು ನಿಮಗೆ ಸಿಗುತ್ತೆ. ಕ್ವಾಲಿಟಿಲಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡ್ಕೊಡ್ತೀನಿ. ಪ್ರೈಸಿಂಗಲ್ಲೂ ಸಹ ರೀಸನಬಲ್ ಪ್ರೈಸಿಂಗ್ ಏನಾಗುತ್ತೆ ಅದನ್ನು ಬೆಸ್ಟ್ ಪ್ರೈಸ್ ನಾನು ಮಾಡ್ಕೊಡ್ತೀನಿ.
ನಾನು ಅಲ್ಲಿರೋ ಪ್ರೈಸಸ್ ಎಲ್ಲ ತಿಳ್ಕೊಂಡೆ, ಯಾವ ಯಾವ ರೇಟ್ ಇದ್ದಾವೆ ಅಂತ ಅವ್ರ ಹತ್ರ ಮಾಹಿತಿ ತಿಳ್ಕೊಂಡೆ. ಸೀಟ್ ಕವರಲ್ಲಿ ಯಾವ ರೀತಿ ಇರುತ್ತೆ ಅಂತ. ಯಾರಾದ್ರು ಕಾಂಟ್ಯಾಕ್ಟ್ ಬೇಕು ಅಂದರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅಂತ ವಿಸಿಟಿಂಗ್ ಕಾರ್ಡ್ ಕೊಟ್ಟರು. ವಿಸಿಟಿಂಗ್ ಕಾರ್ಡ್ ಇಸ್ಕೊಂಬಂದೆ.
ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಸೀಟ್ ಕವರ್ ರೆಡಿ ಮಾಡ್ತಾ ಇದ್ದಾರೆ ಅಂತ. ಕೆಳಗಡೆ ಸ್ಪಂಜ್ ಥರ ಅವರು ಹಾಕಿ ಕ್ಲೀನಾಗಿ ಫಿನಿಶಿಂಗ್ ಕೊಡ್ತಾ ಇದ್ದಾರೆ ನೋಡಿ. ಇದೇ ಕಾರ್ಗೆ ಅವರು ಸೀಟ್ ಕವರ್ ಹಾಕ್ತಾ ಇರೋದು. ನೋಡಿ ಯಾವ ರೀತಿ ಕ್ಲೀನಾಗಿ ಒಂಚೂರು ಗ್ಯಾಪ್ ಇಲ್ಲದೆ ಸೀಟ್ ಕವರ್ ಹಾಕ್ತಾ ಇದ್ದಾರೆ ಅಂತ. ಅಂಗಡೀಲಿ ಯಾವ ಪ್ರಾಡಕ್ಟ್ಸ್ ಇದ್ದಾವೆ ಅಂತೆಲ್ಲ ವಿಚಾರಿಸ್ಬಿಟ್ಟು ನಾನು ಅಲ್ಲಿಂದ ಹೊರಟೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Manu Doddmane ಅಂತ. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ Manu Doddmane ಅಂತ ಇದೆ. ಯಾರು ಲೈಕ್, ಶೇರ್, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಬಾಯ್.